ಏನದ ಹೇಳ್ರಿ?
ಸ್ಪರ್ಶ, ವಾಸನೆ, ಗಾತ್ರ.
ಸೊನ್ನೆ ಗಾತ್ರ. ನೋಡೋಣ ಈಗ. ಇದು ಏನದ ಹೇಳ್ರಿ? ಸ್ಪಂಜು. ಸ್ಪಂಜ್ ಇದು ಯಾವ ತರದ? ಇದು ಮೃದುವಾಗಿದೆ. ಯಾವ ತರದ ಇದು? ಮೃದುವಾಗಿದೆ. ಇದು ಕಲ್ಲು.
ಕಲ್ಲು ಕಲ್ಲು ಗಟ್ಟಿಯಾಗಿದೆ.
ಇದು ಹಾ ಗಟ್ಟಿಯಾಗಿದೆ.
ಗಟ್ಟಿಯಾಗಿದೆ. ಹತ್ತಿ ಹತ್ತಿ
ಹಾ, ಇದು ಹತ್ತಿ. ಇದು ಹಗುರವಾಗಿದೆ. ಯಾವ ತರ ಇದೆ ಇದು?
ಹಗುರವಾಗಿದೆ.
ಹಗುರವಾಗಿದೆ. ಇದೇನದ ಹೇಳ್ರಿ?
ಬಾಲ್
ಬಾಲ್, ಚೆಂಡು. ಇದು ಯಾವ ತರ ಅದ ಹೇಳ್ರಿ? ಇದು ಗಟ್ಟಿಯಾಗಿದೆ.
ಗಟ್ಟಿ ಗಟ್ಟಿಯಾಗಿದೆ.
ಯಾವ ತರ ಇದೆ ಇದು ಬಾಲು?
ಗಟ್ಟಿಯಾಗಿದೆ.
ಹಾ, ಗಟ್ಟಿಯಾಗಿದೆ. ಇದು ಏನದ ಹೇಳ್ರಿ?
ಬಾಲ್
ಬಾಲು. ಬಾಲ್ ಇದು ಯಾವ ತರದ ಬಾಲ್ ಹೇಳ್ರಿ?
ಮೃದುವಾಗಿ.
ಯಾವ ತರ ಇದೆ? ಮೃದುವಾಗಿ ಮೆತ್ತನೆ ಇದೆ. ನೋಡ್ರಿ, ಹಂಗ ಕರಿ ಮೃದುವಾಗಿದೆ. ಯಾವ ತರ ಇದೆ ಹೇಳ್ರಿ? ಮೃದುವಾಗಿದೆ.
ಮೃದುವಾಗಿದೆ.
ಇದೇನದ ಹೇಳ್ರಿ?
ಬಟ್ಟೆ.
ಬಟ್ಟೆ. ಬಟ್ಟೆ ಯಾವ ತರದ ಇದು?
ಮೃದುವಾಗಿದೆ.
ಮೃದುವಾಗಿ ಮೆತ್ತನೆ ಇದೆ.
ಮೃದುವಾಗಿದೆ.
ಇದ್ರಲ್ಲಿ ಯಾರು ಬಂದು ಹೇಳ್ತೀರಿ? ಸ್ಪರ್ಶ ಮಾಡಿ ನೋಡಿ ಹೇಳ್ಬೇಕು. ಶ್ರೇಷ್ಠ. ಹ್ಮ್
ಸ್ಪಂಜ್
ಹ್ಮ್ ಸ್ಪಂಜು.
ಸ್ಪಂಜು ಸ್ಪಂಜು
ಹ್ಮ್ ಯಾವ ತರದ ಇದು ಸ್ಪಂಜು?
ಮೆತ್ತುವಾಗಿದೆ.
ಹಾ, ಮೆತ್ತನೆ ಆಗಿದೆ.
ಮೆತ್ತುವಾಗಿದೆ.
Very good.
ಕಲ್ಲು ಕಲ್ಲು ಗಟ್ಟಿಯಾಗಿ ಗಟ್ಟಿಯಾಗಿದೆ.
ಗಟ್ಟಿಯಾಗಿದೆ. ಗಟ್ಟಿಯಾಗಿದೆ ಅಂತ ಹೇಳಿ.
ಹತ್ತಿ ಹತ್ತಿ
ಯಾವ ತರ ಇದೆ ಹತ್ತಿ? ಹಗುರವಾಗಿದೆ.
ಹಗುರವಾಗಿದೆ. ಬಾಲ್ ಬಾಲ್ ಗಟ್ಟಿಯಾಗಿದೆ.
ಹ್ಮ್
ಗಟ್ಟಿಯಾಗಿದೆ. ಬಾಲ್ ಬಾಲ್ ಮೃದುವಾಗಿ ಮೃದುವಾಗಿ.
ಮೆತ್ತನೆ ಇದೆ.
ಮೆತ್ತನೆ ಇದೆ.
ಸ್ಪರ್ಶ ಮಾಡಿ ನೋಡ್ಬೇಕು.
ಇದು ಬಟ್ಟೆ ಮೃದುವಾಗಿದೆ. ಮೃದುವಾಗಿದೆ.
Very good. ಇದು ಸೃಷ್ಟಿ ಬಟ್ಟೆ ನೋಡ್ರಿ. ಇದು ಏನದ? ಜೀನ್ಸ್ ಬಟ್ಟೆ. ಇದು ಒರಟಾಗಿದೆ ನೋಡ್ರಿ. ಯಾವ್ದ್ರಲ್ಲಿ ಮತ್ತೆ ಯಾರು ಹೇಳ್ತೀರಿ ಪವಿತ್ರ? ಬ ಏನದದು?
ಸ್ಪಂಜು ಸ್ಪಂಜು
ಸ್ಪಂಜು. Very good.
ಮೃದುವಾಗಿದೆ. ಮೃದುವಾಗಿದೆ. ಕಲ್ಲು ಕಲ್ಲು ಗಟ್ಟಿ ಗಟ್ಟಿಯಾಗಿದೆ.
ಹ್ಮ್.
ಹತ್ತಿ ಹತ್ತಿ
ಹಗುರವಾಗಿದೆ.
ಹಗುರವಾಗಿದೆ.
ಗಟ್ಟಿ.
ಗಟ್ಟಿ ಗಟ್ಟಿ ಗಟ್ಟಿ.
ಬಸ್ ಬಸ್.
ಬಾಲ್ ಮೃದುವಾಗಿದೆ. ಮೃದುವಾಗಿದೆ.
Very good.
ಬಟ್ಟೆ ಬಟ್ಟೆ
ಮೃದುವಾಗಿದೆ.
ಮೃದುವಾಗಿದೆ. ಮೃದುವಾಗಿದೆ.
ಯಾವ ತರ ಇದು ಬಟ್ಟೆ? ಮೃದುವಾಗಿದೆ. Very good. ಇವೆಲ್ಲ ಏನೋ ಹೇಳ್ರಿ? ಹ್ಮ್ ಸ್ಪರ್ಶ ಮಾಡಿ ನೋಡುವ ವಸ್ತು ಏನು? ಗಟ್ಟಿ ಮತ್ತು ಮೃದುವಾಗಿ ಮತ್ತು ಹಗುರ ಇರುವ ವಸ್ತುಗಳವ.
ಪಂಜು ಪಂಜು ಕಲ್ಲು ಕಲ್ಲು ಹತ್ತಿ ಹತ್ತಿ
ನುಡ್ಸೋದು.
ಬಾಲ್ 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 ಬಟ್ಟೆ ಬಟ್ಟೆ.
Very good. Vaishnavi, ಜೋರಾಗಿ ಚಪ್ಪಾಳೆ ಹಾಕ್ರಿ.